ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ತಾನೇ ತೋಟಕ್ಕೆ ಬಂದೆ. ಸೂರ್ಯ ಕೂಡ ಹುಟ್ತಾ ಇದ್ದಾನೆ. ಸುಮಾರು ಒಂದು 6:45 ಆಗಿದೆ. ಈಗ ತಾನೇ ಬೆಳಕಾಗ್ತಾ ಇದೆ, ಅಂದರೆ ಬೆಳಕಾಗಿ ಸುಮಾರು ಹೊತ್ತಾಯಿತು. ನಾನು ಈಗ ತಾನೇ ಕಾಫಿ ಕುಡ್ಕೊಂಡು ಜಸ್ಟ್ ತೋಟಕ್ಕೆ ಬಂದೇ ಇದ್ದೀನಿ. ಏನಂದರೆ ಇವತ್ತು ನಮ್ಮ ಸೋರೆಕಾಯಿ ಕಟಾವು ಮಾಡೋಕೆ ಹೋಗ್ಬೇಕು, ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಹಾಗೆ ದಾರಿನಲ್ಲಿ ಹೋಗೋವಾಗ ನಮ್ಮ ಜಿಮ್ಮಿ ಇಲ್ಲೇ ಮಲ್ಕೊಂಡಿದ್ದಾರೆ ಇಬ್ರು. ಇವಾಗ ನೋಡ್ಕೊಳ್ಳಿ, ಮಾತಾಡಿಸ್ತೀನಿ. ಎಷ್ಟು ಚೆನ್ನಾಗಿ ಉಬ್ಬಿಡ್ತಾರೆ ಅಂದರೆ ಹಂಗೆ ನೋಡ್ಕೊಳ್ಳಿ. ಜಿಮ್ಮಿ ಜಿಮ್ಮಿ, ಏನ್ರ ಮಾಡ್ತಾ ಇದ್ದೀರಾ? ಅವನೇನೋ ಪಾಪ ಗಿಚ್ಕೊಂಡು ಬಿಸಿನಲ್ಲಿದ್ದಾನೆ. ಇವನು ಮಾತಾಡ್ಸಣ್ಣಿರಿ. ಇವನು ಅಷ್ಟೇ, ಏನ್ರ ನಮ್ಮ ಮಕ್ಳು ಇಬ್ಬರು ಒಂದೇ ಸರಿ ಇವ್ನು ಗಿಚ್ಕೊಂಡಿದ್ದಾಯ್ತು ನೋಡಿ. ಕೇಳ್ರಿ, ಮಾತಾಡ್ಸ್ತೀನಿ. ಓನು ಜಿಮ್ಮಿ, ಜಿಮ್ಮಿ, ನೋಡಿ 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 ಎಷ್ಟು ಚೆನ್ನಾಗಿ ಉಬ್ತಾರ. ಜಿಮ್ಮಿ, ಏನಾರ ಮಾಡ್ಕೊಂಡಿದ್ರ ರಾತ್ರಿ ಎಲ್ಲ ಇಬ್ರು ಇಲ್ಲೇ? ಹಾಂ, ಓಯ್ ಓಯ್, ಈ ಕಳ್ಳನ ಮಗನೇ ಬೈಲಿ. ಓನು ಜಿಮ್ಮಿ, ಓನು ಓನು, ನೋಡ್ಕೊಳ್ರಿ ನೋಡ್ಕೊಳ್ರಿ, ಹಂಗೆ ಒಬ್ಬದು. ಓನು ಜಿಮ್ಮಿ, ಓನಪ್ಪ, ಓನು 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 ಓನು. ಇವನು ನೋಡಿ, ಅವನು ಮಾತ್ರ ಮಾತಾಡ್ಸ್ತಿದ್ದೆ, ನನ್ನ ಮಾತಾಡ್ಸ ಅಂತ ಇವನು. ಅಲ್ಲೇರ? ಆಯ್ತಪ್ಪ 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 ಆಯ್ತು. ಇಬ್ಬರು ಇಲ್ಲೇ ಕಾವಲು ಕಾಯಿರಿ. ಪಾಪ ಇಲ್ಲೇ ಮಲ್ಕೊಳೋ ಜಾಗ ಇವರಿಬ್ಬರದು. ಯಾಕಂತ ಹೇಳಿದ್ರೆ ಇದು ಬಂದು ದ್ವಾರ ಬಾಕ್ಲು ಇದು, ಅಂದರೆ ಫಸ್ಟ್ ಎಂಟ್ರಿ ಕೊಡೋದು. ಯಾರೇ ಆಗಲಿ ಇಲ್ಲೇ ಬರಬೇಕು ನಮ್ಮ ತೋಟಕ್ಕೆ, ಅದಕ್ಕೋಸ್ಕರ ಇಲ್ಲೇ ಕಾಯ್ಕೊಂಡಿರ್ತಾರೆ. ಇಬ್ಬರು ಕೂಡ ಒಳ್ಳೆ ವಾಚ್ಮ್ಯಾನ್ಗಳು ಕಣ್ರಿ, ಇಬ್ಬರು ಕೂಡ ಒಳ್ಳೆ ವಾಚ್ಮ್ಯಾನ್ಗಳು. ಅವ್ರ ಪಾಡಕ್ಕೆ ಅವರು ಕಾವಲು ಕಾಯ್ತಾ ಇರ್ತಾರೆ. ಅಂದರೆ ಇನ್ನು ಸ್ವಲ್ಪ ಹೊತ್ತು ಬಿಸ್ಲೇಕವರೆಗೂ ಇನ್ನೊಬ್ಬ ಜಿಮ್ ಒಂದು ನಾಯಿ ಬಂದು ಮೇಲೆ ಹೋಗುತ್ತೆ, ಒಂದು ನಾಯಿ ಬಂದು ಕೆಳಗಡೆನೇ ಇರುತ್ತೆ. ಯಾಕಂತ ಹೇಳಿದ್ರೆ ಮೇಲ್ಗಡೆ ಯಾರಾದರೂ ಒಂದು ವೇಳೆ ಬಂದರೆ ಅವನು ಸಿಗ್ನಲ್ ಕೊಡ್ತಾನೆ, ಇವನು ಓಡೋತಾನೆ. ಇವನೇನೋ ನಾವು ಬೊಗಳಿದ್ರೆ ಇವನ್ ಸಿಗ್ನಲ್ ಕೊಡೋದು, ಆ ಕಡೆಯಿಂದ ಒಂದು ನಾಯಿ ಬರುತ್ತೆ. ಈ ರೀತಿಯಾಗಿ ಅವರು ವಾಚ್ಮ್ಯಾನ್ ಕೆಲಸ ಮಾಡ್ತಾ ಇರ್ತಾರೆ ನಮ್ಮ ತೋಟದಲ್ಲಿ. ಅಂದರೆ ತೋಟ ಅಂದರೆ ನಾಯಿಗಳು ಸಾಕಬೇಕು. ಯಾಕಂದರೆ ಕಳ್ಳರು ಕಾಕರು ಇವೆಲ್ಲ ಒಂದು ಸ್ವಲ್ಪ ಅವಾಯ್ಡ್ ಆಗುತ್ತೆ. ಯಾಕಂದರೆ ಇವಾಗ ನಾವು ತೋಟದಲ್ಲಿ ಮಲಗಿದ್ರು ಸಹಿತ ಇವಾಗ ನಿದ್ದೆ ಬಂದಿದೆ ಅಂತ ಹೇಳಿದ್ರೆ ಎಂಥವ್ರಿಗೂ ಅಷ್ಟೇ ಒಂಥರ ಮೈ ಮೇಲೆ ಜ್ಞಾನ ಇರೋದಿಲ್ಲ. ನಾವು ಮಲಗೋದು ಮೈ ಮೇಲೆ ಜ್ಞಾನನೇ ಇರೋದಿಲ್ಲ, ಅಷ್ಟು ಒಳ್ಳೆ ನಿದ್ದೆ ಮಾಡ್ತೀವಿ. ಆದರೆ ನಾಯಿಗಳು ಎಷ್ಟೇ ನಿದ್ದೆ ಹೋದರೂ ಕೂಡ ಎಲ್ಲನೂ ಒಂದು ಜಾಗದಲ್ಲಿ ಸರ್ಕ್ ಪರ್ಕ್ ಅಂದರೆ ಸಾಕು, ಸಡನ್ನಾಗಿ ಎದ್ದೇಳ್ತವೆ, ಸಿಗ್ನಲ್ ಕೊಡುತ್ತೆ ನಮಗೆ. ಅದಕ್ಕೋಸ್ಕರ ಹೇಳೋದಂದರೆ ತೋಟ ಅಂದರೆ ಒಂದು ನಾಯಿ ಇರಬೇಕು, ಮನೆ ಹತ್ರನೂ ಒಂದು ನಾಯಿ ಇರಬೇಕು. ಏನು ಕಾಸ್ಟ್ಲಿ ಅಂತ ನಾಯಿಗಳನ್ನೇ ನಾವು ಸಾಕಿಲ್ಲ, ಬೀದಿ ನಾಯಿಗಳನ್ನೇ ನಾವು ಸಾಕಿರೋದು. ಅವೇ ಸ್ವಲ್ಪ ಚುರುಕಾಗಿರೋದು ಅಲ್ವಾ, ಅದಕ್ಕೋಸ್ಕರ ಅವನೇ ಸಾಕಿದ್ದೀವಿ ನಾವು ಕೂಡ. ಓಕೆ, ಇವತ್ತು ಬಂದು ಸೋರೆಕಾಯಿ ಕಟಾವು ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ, ನಮ್ಮ ರೋಟೀನ್ ಹೇಗಿರುತ್ತೆ ಅಂತ ಇವತ್ತು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ನಿಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಈಗ ಹೇಳ್ತಾ ಇವಾಗ ತೋಟಕ್ಕೆ, ಸೋರೆಕಾಯಿ ತೋಟಕ್ಕೆ ಹೋಗ್ತಾ ಇದ್ದೀನಿ.
ಓಕೆ ಫ್ರೆಂಡ್ಸ್, ನಮ್ಮ ಸೋರೆಕಾಯಿ ತೋಟಕ್ಕೆ ಬಂದಿದ್ದಾಯಿತು. ಮೊನ್ನೆ ಮಳೆ ಬಿತ್ತಲ್ಲ, ಆಗ ಒಂದು ಮಾತು ಹೇಳಿದ್ದೆ, ನಮ್ಮ ಹಳೆ ಸೊರೆ ಗಿಡ ಬಂದು ತಿರ್ಗಾ ಪಿಕಪ್ ಆಗಿಬಿಡುತ್ತೆ, ಮತ್ತೆ ಹೊಸ ಗಿಡ ಆಗುತ್ತೆ ಅಂತ ತಿಳ್ಕೊಂಡೆ. ಆದರೆ ನಾನು ಅಂದ್ಕೊಂಡಿದ್ದೆ ಒಂದು, ಇಲ್ಲಿ ಆಗಿದ್ದೆ ಇನ್ನೊಂದು. ಯಾಕೆ ಗೊತ್ತಾ? ನೋಡಿ, ನಾನು ಅಂದ್ಕೊಂಡಿದ್ದೆ ಒಂದು, ಇಲ್ಲಿ ಆಗಿದ್ದೆ ಇನ್ನೊಂದು. ಅಂದರೆ ಮಳೆ ಬಿದ್ದಾಗ ಇನ್ನೂ ಹೊಸ ಗಿಡ ಆಗುತ್ತೆ, ಪಿಕಪ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ಇಲ್ಲಿ ಆಗಿದ್ದೆ ಇನ್ನೊಂದು. ಯಾಕಂತ ಹೇಳಿದ್ರೆ ಎಲ್ಲ ಕ್ಲೀನಾಗಿ ಬರ್ನ್ ಆಗ್ತಾ ಇದೆ, ಗಿಡ ಅಷ್ಟೇ ಕ್ಲೋಸ್ ಆಗ್ತಾ ಬರ್ತಾ ಇದೆ. ಮಳೆ ಬಿದ್ದಾಗ ಇನ್ನೂ ಜಾಸ್ತಿ ವೀಕ್ ಆಗೋಯ್ತು ಗಿಡ. ಯಾಕಂದರೆ ಇಷ್ಟು ದಿನ ಮಳೆ ಬೇಸಿನಲ್ಲಿ ಬಿಂದು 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 ಮಳೆ ಬಿದ್ದಿಸಕ್ನೆ ಒಂಥರ ಚಳಿ ಜ್ವರ ಬಂದಂಗೆ ಆಗ್ಬಿಡ್ತು ಗಿಡಕ್ಕೆ. ಅದಕ್ಕೋಸ್ಕರ ಕ್ಲೋಸ್ ಆಗ್ತಾ ಬಂದಿದೆ. ಆದರೂ ಕೂಡ ಪ್ರಾಬ್ಲಮ್ ಇಲ್ಲ. ಏನಂದರೆ ಸುಮಾರು ಒಂದು 5-6 ತಿಂಗಳು ಒಳ್ಳೆ ಕಾಯಿ ಅಂತೂ ಕೊಯ್ತು, ಒಂದು 6 ತಿಂಗಳು ಒಳ್ಳೆ ಕಾಯಿ ಅಂತೂ ಕೊಯ್ತು, ಪರವಾಗಿಲ್ಲ ಇರೋದ್ರಲ್ಲಿ. ಏನಂದರೆ ಅಂತ ಹೇಳ್ಕೊಳೋ ಒಂದು ಬೆಲೆ ಸಿಗಲಿಲ್ಲ. ಫಸ್ಟ್ ಸ್ಟಾರ್ಟಿಂಗ್ ಸಿಕ್ತು ಒಳ್ಳೆ ಬೆಲೆ, ಆದರೆ ಫುಲ್ ಕಾಯಲ್ಲಿ ಬರ್ತಾ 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 ಫುಲ್ ಡೌನ್ ಆಗೋಯ್ತು. ಇವತ್ತಿಗೂ ಕೂಡ ಎಕ್ಲಿಲ್ಲ. ಸಂಕ್ರಾಂತಿ ಹಬ್ಬಕ್ಕೆ ಬಿದ್ದಿದ್ದು ಒಂದು ತರಕಾರಿಗಳು ಇವತ್ತಿಗೂ ಕೂಡ ಎದ್ದಿಲ್ಲ. ಎಲ್ಲ ಹಂಗೆ ಕಂಬಳಿ ಹಚ್ಕೊಂಡು ಬೆಚ್ಚಗೆ ಮಲ್ಕೊಂಡಿದ್ದಾವೆ. ಪ್ರತಿಯೊಂದು ತರಕಾರಿಗಳ ಬೆಲೆ ಅವತ್ತು ಮಲಗಿರೋ ಒಂದು ತರಕಾರಿ ಇವತ್ತಿಗೂ ಕೂಡ ಎದ್ದಿಲ್ಲ, ಅದೇ ರೀತಿಯಾಗಿ ಸೈಲೆಂಟಾಗಿ ಮಲ್ಕೊಂಡಿದೆ. Okay, no problem. ಆದರೂ ಕೂಡ ಏನಂದರೆ ನನಗೇನು ಲಾಸ್ ಆಗಿಲ್ಲ, ಒಳ್ಳೆ ದುಡ್ಡಂತೂ ಆಯಿತು. ಅಂದರೆ ಸಿಕ್ಕಾಪಟ್ಟೆ ಆಗಿಲ್ಲ, ಇರೋದ್ರಲ್ಲಿ ಪರವಾಗಿಲ್ಲ. ಹಾಕಿರೋ ಒಂದು ಬಂಡವಾಳ ಬಂತು, ಮತ್ತು ಅದರ ಜೊತೆಗೆ ಇನ್ನೊಂದು ಸ್ವಲ್ಪ ಕೂಡ ಗುಡ್ಡೆ ಆಯಿತು. ಅಂದರೆ ಸೊ ಇರೋದ್ರಲ್ಲಿ ಪರವಾಗಿಲ್ಲ, ಒಳ್ಳೆ ದುಡ್ಡಾಯ್ತು ಅಂತಲೇ ಹೇಳ್ಬೋದು. ಅಂದರೆ ಇನ್ನೂ ಬೆಲೆ ಸಿಕ್ಕಿದ್ರೆ ತುಂಬ ಚೆನ್ನಾಗಿ ಆಗ್ತಾಯಿತ್ತು, ಆದರೆ ಬೆಲೆ ಸಿಗಲಿಲ್ಲ. ಓಕೆ, ಏನು ಮಾಡೋಕ್ಕಾಗೋದಿಲ್ಲ. ನಮ್ಮ ರೈತರ ಜೀವನನೇ ಬಂದು ಇಷ್ಟು ಅಲ್ವಾ, ನಮ್ಮ ಮನೆ ಬರಗಲೇ ಅಷ್ಟು ಆ ರೀತಿಯಾಗಿರುತ್ತೆ. ಹೊಡೆದ್ರೆ ಒಂದೊಂದು ಸರಿ ಬಂಪರ್ ಲ್ಯಾಟ್ರಿ, ಅದೇ ಒಂದೊಂದು ಸರಿ ಹೊಡೆದ್ರೆ ಲ್ಯಾಟ್ರಿ, ಚಿತ್ರಾನ್ನಕ್ಕೆ ಲ್ಯಾಟ್ರಿ ಹೊಡಿಬೇಕಾಗುತ್ತೆ. ಆ ಟೈಮ್ ಆ ಥರ ಒಂದು ಟೈಮ್ ಬಂದ್ಬಿಡುತ್ತೆ. ಹೊಡೆದ್ರೆ ಬಂಪರ್ ಲ್ಯಾಟ್ರಿ, ಇಲ್ಲಾಂದರೆ ಚಿತ್ರಾನ್ನಕ್ಕೆ ಲ್ಯಾಟ್ರಿ ಹೊಡಿಬೇಕಾಗುತ್ತೆ. ಆ ಒಂದು ಟೈಮ್ ಕೂಡ ಬರುತ್ತೆ. ಓಕೆ, ಈ ಬ್ಯಾಚ್ ಏನೋ ಹಂಗಾಯಿತು, ಇನ್ನೊಂದು ಬ್ಯಾಚ್ ಕೂಡ ಇದೆ, ಅದೇನಾಗುತ್ತೋ ಕಾದು ನೋಡೋಣ. ಅದರಲ್ಲಾದರೂ ದೇವರು ಕಾಪಾಡ್ತಾನೆ ಅನ್ನೋ ನೋಡೋಣ. ಅಂದರೆ ಭೂಮಿ ತಾಯಿ ಅಲ್ಗೂ ಏನು ಮೋಸ ಮಾಡಲಿಲ್ಲ, ಇರೋದ್ರಾಗ ಪರವಾಗಿಲ್ಲ. ನನ್ನ ಒಂದು ಕೂಲಿ ಪಾಡಂತೂ ಸಿಕ್ಕೇ ಸಿಕ್ತು. ಏನಂತ ಹೇಳ್ಕೊಳೋದು, ತೀರಾ ಮಟ್ಟಕ್ಕೆ ಏನೂ ಮೋಸ ಆಗಲಿಲ್ಲ. ಓಕೆ, ಇನ್ನೂ ಕಾಯಿ ಕೊಯ್ತಾನೆ ಇದೆ, ಅಲ್ಲೊಂದು ಅಲ್ಲೊಂದು ಅಲ್ಲೊಂದಿದೆ. ಇಷ್ಟು ಕೂಡ ಬೈಲೆಲ್ಲ ಕೊಯ್ಕೊಂಡ್ರೆ ಒಂದು 3 ಬಾಕ್ಸು 4 ಬಾಕ್ಸು ಕಾಯಿಗಳು ಸಿಗ್ತಾ ಇದ್ದಾವೆ. ಪರವಾಗಿಲ್ಲ. ಬಿರಿಯಾನಿಗೆ ಏನೂ ಇಲ್ಲ ಅಂದ್ರೂ ಬಿರಿಯಾನಿಗಂತೂ ತಿನ್ನೋಕ್ಕಾಗೋದಿಲ್ಲ, ಚಿತ್ರಾನ್ನಕ್ಕೆ ಮತ್ತೆ ಒಂದು ಚಿತ್ರಾನ್ನಕ್ಕೆ ಏನಾದ್ರು ಬರ್ಬುತ್ತೆ. ಅಂದರೆ 2 ಬಾಕ್ಸು 3 ಬಾಕ್ಸು ಈ ರೀತಿಯಾಗಿ ಕೊಯ್ಕೊಂಡು ಕೊಯ್ಕೊಂಡು ಹೋಗ್ತಾ ಇದೆ. ಇರೋ ಒಂದು ಬೆಲೆ ಕೆಜಿ ಬಂದು ಇವಾಗ 10 ರೂಪಾಯಿ. ಏನಂದರೆ ತಿಂದರೆ ಬಿರಿಯಾನಿ ಮತ್ತು ಬಿರಿಯಾನಿಗಂತೂ ಏನು ಬರೋದಿಲ್ಲ, ಬಂದರೆ ಪೂರಿಗೆ ಚಿತ್ರಾನ್ನಕ್ಕೆ ನಮಗೆ ಬರ್ತೈತೆ. ಇರೋದ್ರಲ್ಲಿ ಅಷ್ಟು ಮಾತ್ರ ಗುಡ್ಕೊಂಡು ಹೋಗ್ತಾ ಇದ್ದಾವೆ. ಪ್ರತಿಯೊಂದು ತರಕಾರಿ ಕೂಡ ಅಷ್ಟೇ ಡೌನ್ ಆಗೋಯ್ತು, ಏನೂ ಮಾಡೋಕ್ಕಾಗೋದಿಲ್ಲ. ಅದು ಯಾಕಂತ ಈ ವರ್ಷ ಅದು ಏನು ಹಣೆ ಬರೋಣ ನಮ್ಗೆ ಗೊತ್ತಿಲ್ಲ. ಪ್ರತಿಯೊಂದು ತರಕಾರಿನೂ ಕೂಡ ಬಿದ್ದೋಗಿದೆ. ಓಕೆ, ನೋಡೋಣ ನಮ್ಮ ಮುಂದಕ್ಕೆ ಏನೇನಾಗುತ್ತೋ ನೋಡೋಣ. ಈ ಬ್ಯಾಚ್ ಏನೋ ಖಾಲಿ ಆಗ್ತಾ ಬಂದಿದೆ. ಇನ್ನೊಂದು 15 ದಿನ 20 ದಿನ ಅದಾದಮೇಲೆ ಈ ಒಂದು ಹಳೆ ಸೊರೆ ಗಿಡಕ್ಕೆ ಗೇಟ್ ಪಾಸ್ ನಾವು ಕೊಟ್ಬಿಡ್ತೀವಿ.
ಅದಾದಮೇಲೆ ನೆಕ್ಸ್ಟ್ ಬೇರೆ ಬೆಳೆ ಬೆಳೆಯೋದಕ್ಕೆ ರೆಡಿ ಮಾಡ್ಕೊತೀವಿ, ಸಿದ್ಧತೆ ಮಾಡ್ಕೊತೀವಿ. ಓಕೆ, ಆ ಹಳೆ ಸೊರೆ ಗಿಡ, ಹೊಸ ಸೊರೆ ಗಿಡ ಇನ್ನೊಂದು ಬ್ಯಾಚ್ ಇದೆ, ಅದು ಕೂಡ ಅದು ಏನಾಗುತ್ತೋ ಕಾದ್ರೆ ನೋಡೋಣ. ಅದು ಕೂಡ ನೋಡ್ಬೇಕಂದ್ರೆ ಅದು ಕೂಡ ವ್ಲಾಗ್ ಮಾಡ್ತೀನಿ, ಅದು ಏನು ಬೆಲೆ ಸಿಕ್ತು, ಎಷ್ಟಾಯಿತು ಅಂತ ಅದು ಕೂಡ ಇನ್ಫಾರ್ಮೇಷನ್ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಅದನ್ನು ಕೂಡ ಮಿಸ್ ಮಾಡ್ದಿರೋ ನೀವು ನೋಡ್ಬೇಕಂದ್ರೆ ನೀವೇನು ಮಾಡಬೇಕು, ನಮ್ಮೊಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಆ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ಆ ವಿಡಿಯೋ ಹಾಕಿದಾಗೂ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಸೊರೆಕಾಯಿ ಕೊಯ್ಬೇಕು ಅಂತ ಬೆಳಗ್ಗೆ ಬಂದಿದ್ದೀನಿ. ಇದೇ ರೀತಿಯಾಗಿ ವ್ಲಾಗ್ ಮಾಡ್ಕೊಂಡು ಕೂತ್ಕೊಂಡ್ರೆ ನನ್ನ ಕೆಲಸ ನಡೆಯೋದಿಲ್ಲ. ಸೊರೆಕಾಯಿ ಎಲ್ಲ ಕೊಯ್ದು ಪ್ಯಾಕ್ ಮಾಡಿ ಅದಾದಮೇಲೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ, ಹಿಂದೆನೇ ಬರುತ್ತೆ ವಿಡಿಯೋ ನೋಡಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ ನೋಡ್ಸ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ನಾನು ನನ್ನ ಕೆಲಸ ಶುರು ಮಾಡ್ತೀನಿ, ಮಧ್ಯಾಹ್ನ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ, ಟೇಕ್ ಕೇರ್. ಓಕೆ ಫ್ರೆಂಡ್ಸ್, ಈಗ ಸಮಯ ಬಂದು ಒಂದು 8 ಗಂಟೆ ಆಗಿದೆ. ಅಂದರೆ ಕಾಯೆಲ್ಲ ಕಟಾವು ಮಾಡಿದ್ದಾಯಿತು. ಇನ್ನೇನು ಪ್ಯಾಕಿಂಗ್ ಮಾಡೋ ಒಂದು ಟೈಮಲ್ಲಿ ಅಷ್ಟೊತ್ತಿಗೆ ಗೊತ್ತಾಯಿತು ಗಾಡಿ ಇಲ್ಲ ಅಂತ. ಇವತ್ತು ಬಂದು ಮಾರ್ಕೆಟ್ಗೆ ಗಾಡಿ ಇಲ್ಲ. ಯಾಕಂತ ಹೇಳಿದ್ರೆ ಲೋಡ್ಗಳಿಲ್ದಿರೋ ಒಂದು ಕಾರಣ ಇವತ್ತು ಗಾಡಿ ಇಲ್ಲ, ಲೀವ್ ಕೊಟ್ಟಿದ್ದಾರೆ, ನಾಳೆ ಇರುತ್ತೆ ಇದು. ಇನ್ನು ಬೆಳಗ್ಗೆ ಬಂದು ಅಷ್ಟೊತ್ತಿಗೆ ಬಂದು ಕಟಾವು ಮಾಡಿದ್ದು ವೇಸ್ಟು. ಇನ್ನೂ ಸ್ವಲ್ಪ ಲೇಟಾಗಿ ಕೊಯ್ಬೋದಿತ್ತು ಮೊದಲೇ ಗೊತ್ತಿದ್ದಿದ್ರೆ. ಓಕೆ, ಏನು ಮಾಡೋಕ್ಕಾಗಲ್ಲ. ಈಗ ತಾನೇ ಒಂದು ನ್ಯೂಸ್ ಬಂತು ಗಾಡಿ ಇಲ್ಲ ಅಂತ ಮಾರ್ಕೆಟ್ಗೆ. ಓಕೆ, ಏನು ಮಾಡೋಕ್ಕಾಗಲ್ಲ ಅಂತ ಇವತ್ತು ಇಲ್ಲೇ ಹಾಲ್ಟ್ ಆಗುತ್ತೆ ನಮ್ಮ ಸೋರೆಕಾಯಿ. ಅಂದರೆ ನಮ್ಮ ಟೈಮ್ ನೋಡಿ ಹೇಗಿರುತ್ತೆ <laughs> ಅಲ್ವಾ. ಓಕೆ, ಈ ರೀತಿಯಾಗಿ ಒಂದೊಂದು ಟೈಮ್ ಆ ಥರ ಆಗ್ಬಿಡುತ್ತೆ. ಏನಂದರೆ ಇದು ಸಮ್ಮರ್ ಸೀಸನ್ನು, ಬೇಸಿಗೆ, ಈ ಒಂದು ಟೈಮಲ್ಲಿ ಬಂದು ಸರಿಯಾಗಿ ಲೋಡ್ಗಳಿರಲ್ಲ ಗಾಡಿಗಳಿಗೂ. ಅವಕ್ಕೂ ಅವ್ರಿಗೂ ಲೋಡಿದ್ರೆ ಅವ್ರಿಗೂ ಏನಾದ್ರು ವರ್ಕೌಟ್ ಆದರೆ ತಾನೇ ಮಾರ್ಕೆಟ್ಗೆ ಹೋಗೋದು ಸಾಧ್ಯ. ಅವ್ರಿಗೆ ವರ್ಕೌಟ್ ಆಗಿಲ್ಲ ಅಂದರೆ ಮಾರ್ಕೆಟ್ಗೆ ಹೋಗೋದು ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ಇವತ್ತು ತರಕಾರಿಗಳೆಲ್ಲ ಬಂದು ಹಾಲ್ಟ್ ಆಗುತ್ತೆ. ಓಕೆ, ನಮ್ಮ ಸೋರೆಕಾಯಿನೂ ಕೂಡ ಹಾಲ್ಟ್ ಆಗಿದೆ ಇವತ್ತು, ನಾಳೆ ಮತ್ತೆ ಮಾರ್ಕೆಟ್ಗೆ ಹೊರಡುತ್ತೆ. ಓಕೆ, ಏನೋ ಮಾಡೋಕ್ಕಾಗಲ್ಲ, ಒಂದೊಂದು ಟೈಮ್ ಈ ರೀತಿಯಾಗಿ ಆಗ್ಬಿಡುತ್ತೆ. ನೋಡೋದಲ್ಲ ಇವತ್ತಿನ ನಮ್ಮ ಒಂದು ಕತೆ. ಇವತ್ತಿನ ಕತೆ ಬಂದು ಇಷ್ಟು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮ್ಗೆ ನಡ್ಸ್ಕೊಂಡ್ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ. ನಾಳೆ ಸೋಡೆ ಎತ್ಕೊಂಡು ಆದಷ್ಟು ಬೇಗ ನಿಮ್ದು ಬರ್ತೀನಿ. ಅಲ್ಲಿರೋ ಕಾಯ್ತಾರೆ. Take care, bye friends.